Prajwal Revanna ಜಾಮೀನು ಅರ್ಜಿಯ ಭವಿಷ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ. ಬಟ್ ಇಲ್ಲಿ ಈಗ ಬಹಳ ಮುಖ್ಯವಾಗಿರುವಂಥ ಅಂಶ ಏನು ಅಂತಂದ್ರೆ, ಅವರಿಗೆ ಜಾಮೀನು ಸಿಗತ್ತಾ ಅಥವಾ ಜೈಲೇ ಫಿಕ್ಸ್ ಆಗತ್ತಾ ಅಂತೇಳಿ ಈಗಾಗಲೇ ವಾದ ಪ್ರತಿವಾದ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಭವಿಷ್ಯ ಗೊತ್ತಾಗತ್ತೆ. ಸೊ ಮಾಜಿ ಸಚಿವರಿಗೆ ಜೈಲೇ ಫಿಕ್ಸ್ ಆಗತ್ತಾ ಅಥವಾ ಜಾಮೀನು ಸಿಗತ್ತಾ ಅನ್ನೋದು ಜನಪ್ರತಿನಿಧಿಗಳ ವಿಶೇಷ ಕೋರ್ಟಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ರೇವಣ್ಣ ಪರ ಹಿರಿಯ ವಕೀಲರಾಗಿರುವಂತಹ CV Nagesh ವಾದವನ್ನ ಮಂಡಿಸ್ತಾ ಇದ್ದಾರೆ. ಸೊ ಜಾಮೀನು ನೀಡಬಹುದಾದ ಕೇಸಲ್ಲಿ ಕರೆಸಿ ಕಿಡ್ನಾಪ್ ಕೇಸಲ್ಲಿ ಅರೆಸ್ಟ್ ಮಾಡಲು ಉದ್ದೇಶ ಇತ್ತು ಅಂತೇಳಿ ಈ ರೀತಿಯಾಗಿ ವಾದವನ್ನ ಮಂಡಿಸ್ತಾ ಇರುವಂಥದ್ದು. SIT ವಿರುದ್ಧ ರೇವಣ್ಣ ಪರ ವಕೀಲರು ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಈ ಪ್ರಕರಣದಲ್ಲಿ ಅಪಹರಣ ಜೊತೆಗೆ ಒತ್ತೆಯ ಅನ್ವಯ ಆಗೋದಿಲ್ಲ ಅಂತೇಳಿ, ಸೊ ಹೀಗಾಗಿ ರೇವಣ್ಣ ಅವರಿಗೆ ಜಾಮೀನು ನೀಡುವಂತೆ ಮನವಿಯನ್ನ ಮಾಡ್ತಿದ್ದಾರೆ. ಸೊ ರೇವಣ್ಣ ಪರವಾಗಿರುವಂತಹ ವಕೀಲರು ನಾಗೇಶ್ ಈ ರೀತಿಯಾಗಿ ಮನವಿಯನ್ನ ಮಾಡ್ತಿರುವಂಥದ್ದು. ಆ ಕಡೆಯಿಂದ SITಯ ವಕೀಲರಾಗಿರುವಂಥವರು ಕೂಡ ಟಕ್ಕರನ್ನ ಕೊಡ್ತಾ ಇದ್ದಾರೆ. ವಾದ ಪ್ರತಿವಾದ ನಡೀತಾ ಇದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದರ ಬಗ್ಗೆ ಮಾಹಿತಿ ಹೊರಬೀಳುತ್ತೆ. ಬಹಳ ಮುಖ್ಯವಾಗಿರುವಂತಹ ವಿಚಾರ ಏನು ಅಂತಂದ್ರೆ, ಏನಾಗತ್ತೆ ಅಂತೇಳಿ ಅಂದ್ರೆ ಸಚಿವರಿಗೆ, ಮಾಜಿ ಸಚಿವರಿಗೆ ಜೈಲೇ ಫಿಕ್ಸ್ ಆಗತ್ತಾ ಅಥವಾ ಇವತ್ತು ನಡೆದಿರುವಂಥ ವಾದ ಪ್ರತಿವಾದದಲ್ಲಿ ಜಾಮೀನು ಸಿಗುತ್ತಾ ಅನ್ನೋದು, ಅಂತಿಮವಾಗಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಅನ್ನೋದು. ಯಾಕಂದ್ರೆ ಈಗ ರೇವಣ್ಣ ಪರವಾಗಿ ಮಂಡಿಸ್ತಾ ಇರುವಂಥ ವಕೀಲರು ಅಂದ್ರೆ ವಾದವನ್ನೇನು ಮಂಡಿಸ್ತಾ ಇದ್ದಾರಲ್ಲ, ಸೊ ಅದು ಕಿಡ್ನಾಪ್ ಆಗಿದ್ರೂ ಕೂಡ ಯಾವುದೇ ರೀತಿಯಾಗಿ ಒತ್ತಾಯಪೂರ್ವಕವಾಗಿ ಇಲ್ಲ ಅನ್ನೋ ರೀತಿಯಲ್ಲಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸೊ ಅಪಹರಣ ಆಗಿದ್ರೂ ಕೂಡ ಯಾವುದೇ ರೀತಿಯಾಗಿ ಬೆದರಿಕೆಯನ್ನು ಹಾಕಿಲ್ಲ ಅಂತೇಳಿ ಸೊ ಈ ರೀತಿಯ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸೊ ಮತ್ತೊಂದು ಕಡೆ ಪ್ರತಿವಾದವನ್ನು ಮಂಡಿಸ್ತಾ ಇರುವಂಥ ಅಂದ್ರೆ SIT ಕಡೆಯಿಂದ ಇರುವಂಥ ವಕೀಲರು ಹೇಳ್ತಾ ಇರುವಂಥದ್ದು ಏನೇ ಇದ್ರೂ ಕೂಡ ಆ ಕೇಸನ್ನು ಹಾಕಲೇಬೇಕಾಗುತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ 364A ಏನಿದೆಯಲ್ಲ, ಇದು ನಾನ್ ಬೇಲೇಬಲ್ ಕೇಸ್. ಸೊ ಹಾಗಾಗಿ ಈ ಕೇಸಲ್ಲಿ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇದೆ. ಸೊ ಹಿರಿಯ ವಕೀಲರು ಈಗ HD Revanna ಪರವಾಗಿ ಅತ್ಯಂತ ಪ್ರಸಿದ್ಧ ವಕೀಲರು, ಜೊತೆಗೆ ಹಿರಿಯ ವಕೀಲರು ಇವರು ಈಗಾಗಲೇ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಕ್ಲಾರಿಟಿ ಸಿಗತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಈಗಾಗಲೇ 1.5 ಗಂಟೆ ಮೇಲೆ ಆಯಿತು ಈ ರೀತಿಯ ವಾದವನ್ನು ನಡೀತಾ ಇದೆ ಅಲ್ಲಿ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದರ ಭವಿಷ್ಯ ಗೊತ್ತಾಗತ್ತೆ. ಸೊ ಮಾಜಿ ಸಚಿವರಿಗೆ ಈಗ ಜೈಲೇ ಫಿಕ್ಸ್ ಆಗತ್ತಾ ಅಥವಾ ಅವರಿಗೆ ಜಾಮೀನು ನೀಡ್ತಾರಾ ಅಂತೇಳಿ. ಯಾಕಂದ್ರೆ ಒಂದು ವೇಳೆ ಇವತ್ತು HD Revanna ಅವರಿಗೆ ಒಂದು ವೇಳೆ ಈ ಅರ್ಜಿ ಏನಾದರೂ ವಜಾ ಆಯಿತು ಅಂತಂದರೆ ಅಥವಾ ಜಾಮೀನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಬೇರೆಗೆ ಅಂದರೆ ಹೈಯರ್ ಕೋರ್ಟ್ಗೆ ಹೋಗುವಂಥ ಒಂದು ಅವಕಾಶ ಇರುತ್ತೆ HD Revanna ಅವರಿಗೆ. ಸೊ ಹಾಗಾಗಿ ಈಗ ಕುತೂಹಲ ಇರುವಂಥದ್ದು ಏನು ಅಂತಂದರೆ, ಈ ಇವತ್ತು ನಡೀತಾ ಇರುವಂಥ ಅಂದರೆ ಈಗ ನಡೀತಾ ಇರುವಂಥ ವಾದ ಪ್ರತಿವಾದ ಇದೆಯಲ್ಲ, ಅಂತಿಮವಾಗಿ ರಿಸಲ್ಟ್ ಏನು ಬರುತ್ತೆ ಅಂಥೇಳಿ.
ಸೊ ಹಾಗಾಗಿ ಸಾಕಷ್ಟು ಕುತೂಹಲ ಇರುವಂಥದ್ದು. ರೇವಣ್ಣ ಪರವಾಗಿರುವಂಥ ಹಿರಿಯ ವಕೀಲರು ಸಿ.ವಿ. ನಾಗೇಶ್ ಈಗ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಅಂದರೆ SIT ವಿರುದ್ಧ ಆಕ್ರೋಶವನ್ನು ಹೊರಹಾಕಿರುವಂಥದ್ದು, ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅಂದರೆ ಜಾಮೀನು ನೀಡಬಹುದಾಗಿರುವಂಥ ಕೇಸಲ್ಲಿ ಕರೆಸಿ ಕಿಡ್ನ್ಯಾಪ್ ಕೇಸನ್ನು ಹಾಕಿ ಅರೆಸ್ಟ್ ಮಾಡಲಾಗಿದೆ ಅಂತೇಳಿ ಆ ರೀತಿಯ ಉದ್ದೇಶವನ್ನು ಮಾಡಿದ್ದಾರೆ ಅಂತೇಳಿ. ಈ ಪ್ರಕರಣದಲ್ಲಿ ಅಪಹರಣ ಆಗಿರ್ಬೋದು ಅಥವಾ ಒತ್ತೆಯ ಅನ್ವಯ ಆಗೋದಿಲ್ಲ ಅಂತೇಳಿ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅಥವಾ ಸಂತ್ರಸ್ತೆಯ ಮಹಿಳೆಯನ್ನು ಒತ್ತಾಯಪೂರ್ವಕವಾಗಿ ಏನಾದರೂ ಅಪಹರಣ ಮಾಡಿದ್ದೇ ಆದಲ್ಲಿ ಅಥವಾ ಆಕೆಗೆ ಏನಾದರೂ ಸಮಸ್ಯೆ ಕೊಟ್ಟಿದ್ದೇ ಆದಲ್ಲಿ ಅದು ಈ ರೀತಿಯ ಆಗತ್ತೆ 364 364 ಅಂತೇಳಿ. ಬಟ್ ಆ ರೀತಿ ಯಾವುದೇ ಇಲ್ಲ ಅಂಥೇಳಿ ಅವರ ವಕೀಲರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ ಜೈಲೇ ಗತಿ ಆಗತ್ತಾ ಅಥವಾ ಜಾಮೀನು ಸಿಗುತ್ತಾ ಅಂತೇಳಿ, ಎಲ್ಲಿಯ ತನಕ ಬರ್ತಾ ಇದೆ ಈ ಒಂದು ಪ್ರಕರಣ ಈಗ?
ಸದ್ಯಕ್ಕೆ ಹೇಮಕುಮಾರ್, ಜೈಲ ಅಥವಾ ಬೇಲ ಅನ್ನೋದು ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು, ಅದನ್ನ ನ್ಯಾಯಾಧೀಶರು ನಿರ್ಧಾರ ಮಾಡ್ತಾರೆ. ಆದ್ರೆ ರೇವಣ್ಣ ಪರ ಹಿರಿಯ ವಕೀಲ CV Nagesh ಅವರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಆರೋಪಿ ಸದ್ಯ PC ಕಸ್ಟಡಿಯಲ್ಲಿ ಇಲ್ಲ, ಎಲ್ಲಾ ರೀತಿಯ ತನಿಖೆಗೆ ರೇವಣ್ಣ ಅವರು ಸಹಕರಿಸಿದ್ದಾರೆ. 3 ಪ್ರಕರಣ ಉಲ್ಲೇಖಿಸಿ ಅವರು ವಾದವನ್ನ ಮಾಡಿರುವಂತದ್ದು. 2005ರ ಸುನೀತಾ ದೇವಿ ಪ್ರಕರಣವನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗೇನೆ 2023ರಲ್ಲಿ ಅಗರ್ವಾಲ್ ಪ್ರಕರಣವನ್ನ ಉಲ್ಲೇಖ ಮಾಡಿದ್ದಾರೆ ಮತ್ತು ನಿರಂಜನ್ ಸಿಂಗ್ ಪ್ರಕರಣವನ್ನು ಕೂಡ ಉಲ್ಲೇಖ ಮಾಡಿ ಅವರು ವಾದವನ್ನ ಮಾಡಿರುವಂತದ್ದು. ಸುಪ್ರೀಂ ಕೋರ್ಟ್ನ ಹಲವು ಪ್ರಕರಣಗಳನ್ನ ಉಲ್ಲೇಖ ಮಾಡಿ ವಕೀಲ CV Nagesh ವಾದವನ್ನ ಮಾಡ್ತಿದ್ದಾರೆ. ಇನ್ನು ಎಷ್ಟೇ ಅಭಿಯೋಜಕರು ವಾದಿಸಿದ್ರು ನನ್ನ ಆಕ್ಷೇಪ ಇಲ್ಲ, ಮೊದಲ ದಿನ ನಂತರ ಇನ್ನೊಬ್ಬರನ್ನ ವಾದಿಸಿದ್ರು ಆಕ್ಷೇಪ ಇಲ್ಲ. ಗಂಭೀರತೆಯನ್ನ ಕೋರ್ಟ್ ಅರ್ಥ ಮಾಡಿಕೊಳ್ಬೇಕು. CrPC 24B ಅಡಿ ಒಬ್ಬರನ್ನ ASP ಆಗಿ ನೇಮಕ ಮಾಡಬಹುದು. ಆದ್ರೆ ಇಬ್ರು ವಾದ ಮಂಡಿಸಿದ್ರು ನನ್ನ ಆಕ್ಷೇಪ ಇಲ್ಲ. ಆದ್ರೆ ಇಬ್ರು ಒಮ್ಮೆಲೆ ವಾದಿಸೋದು ಬೇಡ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಕೋರ್ಟ್ಗೆ. ಇನ್ನು ಮಹಿಳೆಯರ 21 ವರ್ಷದ ಮಗ ದೂರನ್ನ ನೀಡಿದ್ದಾನೆ. ಹೀಗಾಗಿ ಅಪಹರಣವಾದ ಮಹಿಳೆ ಅಪ್ರಾಪ್ತೆ ಅಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವಾದವನ್ನು ಮಂಡಿಸಿರುವಂತದ್ದು. ಈ ದೇಶದಿಂದ ಕಿಡ್ನಾಪ್ ಮಾಡಿ ಬೇರೆ ದೇಶಕ್ಕೆ ಕರೆದೊಯ್ದಿದ್ರೆ ಈ ಸೆಕ್ಷನ್ ಅನ್ವಯ ಆಗ್ತಿತ್ತು. ಆದ್ರೆ ಪೊಲೀಸರು ದಾಖಲಿಸಿರುವಂತಹ FIR ಸರಿಯಾದ ಕ್ರಮದಲ್ಲಿ ಇಲ್ಲ ಅಂತ CV Nagesh ಅವರು ವಾದವನ್ನ ಮಾಡಿರುವಂತದ್ದು. ಇನ್ನು ಅಪಹರಣ ಅಂದ್ರೆ ಬಲವಂತದಿಂದ ಮೋಸ ಮಾಡಿ ಕರೆದೊಯ್ದ, ಆದ್ರೆ ಆಕೆಗೆ ಸುಳ್ಳು ಹೇಳಿ ಕರೆದೊಯ್ದಿದ್ದಾರೆ ಅಂತ FIR ನಲ್ಲಿ ದಾಖಲಾಗಿಲ್ಲ. ಮಗನಿಗೆ ಸುಳ್ಳು ಹೇಳಿ ಕರೆದೊಯ್ದಿದ್ದಾರೆ, ಮಗನಿಗೆ ಸುಳ್ಳು ಹೇಳಿ ಕರೆದೊಯ್ದಿದ್ದಾರೆ ಅಂದು ಅಪಹರಣ ಆಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವಾದವನ್ನ ಮಂಡಿಸಿರುವಂತದ್ದು. ಇನ್ನು ರೇವಣ್ಣ ಸಾಹೇಬ್ರು ಹೇಳಿದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋಗಿರುವಂತದ್ದು. ಹೀಗಾಗಿ ಸಿಎಂ ಹೇಳಿದ್ದಾರೆ ಅಂತ ಕರೆದೊಯ್ದ್ರೆ ಸಿಎಂ ಬಂಧನ ಮಾಡೋದಕ್ಕೆ ಸಾಧ್ಯವಾ ಅನ್ನೋ ಒಂದು ನಿಟ್ಟಿನಲ್ಲಿ ರೇವಣ್ಣ ಪರವಾಗಿ ವಾದ ಮಂಡನೆ ಮಾಡಲಾಗಿರುವಂತದ್ದು. ಇನ್ನು ರೇವಣ್ಣ ಹೇಳಿದ್ದಾರೆ ಅಂತ ಕರೆದೊಯ್ದ ಅಪಹರಣವೇ, ಮೋಸವಿದೆಯಾ, ಇದರಲ್ಲಿ ಬಲಪ್ರಯೋಗ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ವಾದವನ್ನ ಮಂಡಿಸಿರುವಂತದ್ದು. ಇನ್ನು ಜಾಮೀನು ನೀಡಬಹುದಾದಂತಹ ಕೇಸ್ನಲ್ಲಿ ಕರೆಸಿ ಕಿಡ್ನಾಪ್ ಕೇಸಲ್ಲಿ ಅರೆಸ್ಟ್ ಮಾಡುವ ಉದ್ದೇಶ ಏನಿತ್ತು ಅಂತ SIT ವಿರುದ್ಧವಾಗಿ ಕೂಡ ಗಂಭೀರವಾದಂತಹ ಆರೋಪವನ್ನು ಈಗ ವಕೀಲರು ಮಾಡಿರುವಂತದ್ದು. ಇನ್ನು ಕೇಸ್ ಪ್ರೂವ್ ಆಗೋವರೆಗೂ ಕೂಡ ಆರೋಪಿ ಮುಗ್ಧ ಅಂತಾನೆ ನಾವು ಭಾವಿಸ್ಬೇಕು. ಹೀಗಾಗಿ ಆರ್ಟಿಕಲ್ 21ರ ಉಲ್ಲಂಘನೆ ಕೂಡ ಆಗಿದೆ. ಇದು ಕೇವಲ ರಾಜಕೀಯ ದುರುದ್ದೇಶದಿಂದ ದಾಖಲಾಗಿರುವಂತಹ ಕೇಸ್. ಹೀಗಾಗಿ ನನ್ನ ಕಕ್ಷಿದಾರನಿಗೆ ನೀವು ಬೇಲನ್ನ ಕೊಡಬೇಕು ಅಂತ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಇನ್ನು SPC ಅಂತಂದ್ರೆ SIT ಪರವಾಗಿ ಜೈನ್ ಕೊತಾರಿ ಅವರು ಕೂಡ ವಾದವನ್ನು ಮಂಡಿಸಿರುವಂತದ್ದು. ನಮಗೆ ಸಮಯ ನೀಡಿ ಮುಂದಿನ ದಿನಾಂಕ ವಾದ ಮಂಡಿಸ್ತೇವೆ ಅಂತ ಕೇಳ್ಕೊಂಡ್ರು. ಆದ್ರೆ ಕೋರ್ಟ್ನಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಕಾಲಾವಕಾಶ ಸಿಗಿರಲಿಲ್ಲ. ಇವತ್ತೇ ನೀವು ವಾದ ಮಂಡನೆ ಮಾಡಿ ಅಂತ ಜಡ್ಜ್ ಕೂಡ ಹೇಳಿರುವಂತದ್ದು. ಹೀಗಾಗಿ ದೂರುದಾರರ ತಾಯಿ ರೇವಣ್ಣ ಮನೆಯಲ್ಲಿ 6 ವರ್ಷದಿಂದ ಕೆಲಸ ಮಾಡ್ತಾ ಇದ್ರು. ರೇವಣ್ಣ ಪುತ್ರ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಮಹಿಳೆ ಆರೋಪವನ್ನು ಮಾಡಿದ್ದಾರೆ. ಏಪ್ರಿಲ್ 21ಕ್ಕೆ ಅಪಹರಣ ಮಾಡಲಾಗಿದೆ. ಆಕೆ ಸಿಗದಿದ್ದಾಗ ಮೇ 2ರಂದು ಅವ್ರ ಮಗ ದೂರನ್ನು ಕೂಡ ಕೊಟ್ಟಿರುವಂತದ್ದು. ರೇವಣ್ಣ ಸೂಚನೆ ಮೇಲೆ ಒತ್ತಾಯಪೂರ್ವಕವಾಗಿ ಆಕೆಯನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ. ಹೀಗಾಗಿ ರೇವಣ್ಣ ಸೂಚನೆ ಮೇರೆಗೆ ಈ ಒಂದು ಕಿಡ್ನಾಪ್ ಅನ್ನು ಮಾಡಲಾಗಿರುವಂತದ್ದು. ಹೀಗಾಗಿ ರೇವಣ್ಣ ಅವ್ರಿಗೂ ಕೂಡ ಈ ಪ್ರಕರಣದಲ್ಲಿ ಆರೋಪಿ ಆಗ್ತಾರೆ. prajwal revanna ಭಾಗಿಯಾಗಿರುವಂತಹ ವಿಡಿಯೋದಲ್ಲಿ ಸಂತ್ರಸ್ತೆ ಕೂಡ ಇದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವೊಂದು ಅಂಶಗಳನ್ನು ಕೂಡ ಈಗ ಪ್ರಸ್ತಾಪ ಮಾಡಿರುವಂತದ್ದು. ಇನ್ನು ಕಿಡ್ನಾಪ್ ಆದ ಸ್ಥಳದಿಂದ 40 ಕಿಲೋಮೀಟರ್ ದೂರದಲ್ಲಿ ಮಹಿಳೆಯನ್ನ ರಕ್ಷಣೆ ಮಾಡಲಾಗಿದೆ. ಹೀಗಾಗಿ ರೇವಣ್ಣ ಅವರ ಪಾತ್ರ ಕೂಡ ಇದರಲ್ಲಿ ಇರಬಹುದು. prajwal revanna ಅವರನ್ನ ಬಚಾವ್ ಮಾಡುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ಕೂಡ, ಆ ವಾದವನ್ನು ಕೂಡ ಮಂಡಿಸಿರುವಂತದ್ದು ಜೈನ ಕೊಠಾರಿ ಅವರು. ಸದ್ಯಕ್ಕೆ ವಾದ ಈಗಾಗಲೇ ಮಂಡನೆ ಆಗ್ತಾ ಇದೆ. ಇನ್ನು ಜೀವಾವಧಿ ಅಥವಾ ಮರಣದಂಡನೆ ನೀಡಬಹುದಂತಹ ಗಂಭೀರ ಪ್ರಕರಣ ಇದು. ಹೀಗಾಗಿ SITಗೆ ಕಸ್ಟಡಿಗೆ ರೇವಣ್ಣ ಅವರನ್ನು ನೀಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವಾದವನ್ನು ಮಂಡಿಸ್ತಾ ಇರುವಂತದ್ದು. ಈ ವಾದ ಹೀಗೆ ಮುಂದುವರಿಯುವ ಸಾಧ್ಯತೆ ಇದೆ. ನಾವು ಕೋರ್ಟ್ ವಿವೇಚನೆಗೆ ಬಿಟ್ಟದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನು ರೇವಣ್ಣ ಮಗನ ಮೇಲೆ ದೂರು ದಾಖಲು ಆಗಬಾರದಂತ ಕಿಡ್ನಾಪ್ ಅನ್ನ ಮಾಡಲಾಗಿದೆ. ಇದೊಂದು ಗಂಭೀರ ಆರೋಪ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವಾದವನ್ನು ಮಂಡಿಸಿರುವಂತದ್ದು. ಸದ್ಯಕ್ಕೆ ರೇವಣ್ಣ ವಿರುದ್ಧ ದಾಖಲಾಗಿರುವಂತಹ ಕೇಸ್ ತುಂಬಾ ಗಂಭೀರ ಅನ್ನೋ ಒಂದು ನಿಟ್ಟಿನಲ್ಲಿ ಮನವರಿಕೆ ಮಾಡುವಂತಹ ಕೆಲಸವನ್ನ ಜೈನ್ ಕೊಠಾರಿ ಅವರು ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಏನು ಸಾಲು ಜೈನ್ ಕೊಠಾರಿ ಆಗಿರ್ಬೋದು ಮತ್ತು CV Nagesh ಅವರು ತಮ್ಮ ತಮ್ಮ ವಾದವನ್ನ ಮಂಡಿಸ್ತಾ ಇರುವಂತದ್ದು. ಕಾದ್ ನೋಡ್ಬೇಕಾಗಿದೆ ಯಾವ ರೀತಿಯಾದಂತಹ ಅಭಿಪ್ರಾಯವನ್ನ ಕೋರ್ಟ್ ವ್ಯಕ್ತಪಡಿಸಿದೆ ಅಂತ ಹೇಳ್ಕೊಂಬ.
ವಿಶ್ವನಾಥ್, ಈಗ ಒಂದು ವೇಳೆ ಇವತ್ತು ಬೇಲ್ ಅಥವಾ ಜಾಮೀನು ಸಿಕ್ಕಿಲ್ಲ ಅಂತಂದ್ರೆ ಮುಂದೆ ಏನು ಮಾಡ್ಬೋದು? ರೇವಣ್ಣ ಮುಂದೆ ಇರುವ ಅಂದ್ರೆ ಅವರ ಮುಂದೆ ಇರುವಂಥ ಆಪ್ಷನ್ಸ್ ಏನೆಲ್ಲ ಇರಬಹುದು ಅಂತೇಳಿ.
ಸದ್ಯಕ್ಕೆ ಬೇಲ್ ಅರ್ಜಿಯನ್ನ ಸಲ್ಲಿಕೆ ಮಾಡುವಂತಹ ನಿಟ್ಟಿನಲ್ಲಿ ಪ್ರಕ್ರಿಯೆ ಕೂಡ ಮುಂದಾಗ್ತಾ ಇರುವಂತದ್ದು. ಏನು ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ರೆ ಮತ್ತೆ ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳೀಬೇಕಾಗತ್ತೆ. ಅದು ಬಿಟ್ರೆ ಬೇರೆ ಆಪ್ಷನ್ ಏನಿಲ್ಲ. ಇನ್ನು 14ನೇ ತಾರೀಕುವರೆಗೂ ಕೂಡ ನ್ಯಾಯಾಂಗ ಬಂಧನಕ್ಕೆ ನೀಡಿರೋದ್ರಿಂದ ಅಲ್ಲೇ ಅವರು ಕಾಲ ಕಳೀಬೇಕಾಗತ್ತೆ. ಆದ್ರೆ ವಾದವನ್ನ ಮತ್ತೆ CV Nagesh ಅವರು ಅರ್ಜಿಯನ್ನ ಮತ್ತೆ ವಿಚಾರಣೆ ನಡೆಸಿ ಅನ್ನೋ ಒಂದು ನಿಟ್ಟಿನಲ್ಲಿ, ಯಾಕಂತಂದ್ರೆ ನಾಳೆಗೆ ಮತ್ತೆ ಅರ್ಜಿಯನ್ನ ಮುಂದೂಡಿದ್ರೆ ನಾಳೆನೂ ಕೂಡ ವಾದ ವಿವಾದ ನಡೆಯುತ್ತೆ. ಅಕಸ್ಮಾತ್ ಆಗಿ 2-3 ದಿನ ಬಿಟ್ಟು ವಾದ ವಿವಾದ ಮುಂದೂಡುತ್ತೆ ಅಂತಂದ್ರೆ ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಕೋರ್ಟ್ ಯಾವಾಗ ಈ ಒಂದು ಅರ್ಜಿಯನ್ನ ನಾನು ವಿಚಾರಣೆಗೆ ತೆಗೆದುಕೊಳ್ತೇನೆ ಅಂತ ಒಪ್ಕೊಳ್ಳುತ್ತೋ ಅಲ್ಲಿವರೆಗೂ ಕೂಡ ಈಗ ಕೋರ್ಟ್ನಲ್ಲೇ ಇರಬೇಕಾಗತ್ತೆ ರೇವಣ್ಣ ಅವರು.
Okay okay
ಸದ್ಯಕ್ಕೆ ಈಗ ಅರ್ಜಿ ಒಂದು ವಾದ ವಿವಾದ ನಡೀತಾ ಇರುವಂತದ್ದು.
yes okay okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಅವರ ಜಾಮೀನು ಅರ್ಜಿ ಭವಿಷ್ಯ ಗೊತ್ತಾಗತ್ತೆ. ಮಾಜಿ ಸಚಿವರಿಗೆ ಜೈಲೇ ಫಿಕ್ಸ್ ಆಗತ್ತಾ ಅಥವಾ ಬೇಲ್ ಸಿಗತ್ತಾ ಅನ್ನೋದು. ಯಾಕಂದ್ರೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟಲ್ಲಿ ಈಗ ವಾದ ಪ್ರತಿವಾದ ನಡೀತಾ ಇದೆ. ಸೊ ಏನು ಬೇಕಾದರೂ ಆದೇಶ ಬರ್ಬೋದು. ಸೊ ಈ ಒಂದು ಪ್ರಕರಣ ಗಂಭೀರವಾಗಿರುವಂಥ ಪ್ರಕರಣ ಇದು. ಸೊ ಹಾಗಾಗಿ ರೇವಣ್ಣ ಪರವಾಗಿರುವಂಥ ವಕೀಲರು ಕೂಡ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇನ್ನು SIT ಪರವಾಗಿರುವಂಥ ವಕೀಲರು ಕೂಡ ಪ್ರತಿವಾದವನ್ನು ಮಂಡಿಸ್ತಾ ಇದ್ದಾರೆ. ಗೊತ್ತಾಗತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏನಾಗತ್ತೆ ಅನ್ನೋದ್ರ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.